ದಾಂಡೇಲಿ ಸಮಗ್ರ ಅಭಿವೃದ್ಧಿ ಹೋರಾಟ ಸಮಿತಿ ವತಿಯಿಂದ ನಾವು ಇವತ್ತು ಮೀಟಿಂಗ್ ಕೂಡಿದ್ದೇವೆ. ಏಕೆಂದರೆ G+2 ಮನೆಗಳನ್ನು 84 ಮನೆಗಳನ್ನು ಕೊಡ್ತೇವೆ ಅಂತ ಹೇಳ್ಬಿಟ್ಟು ಹೇಳಿದರು. ಆ ಕೊಡ್ತೇವೆ ಅಂತ ಹೇಳ್ಬಿಟ್ಟು ಅವಧಿ ಮುಗಿದು ಈಗಾಗಲೇ 5-6 ತಿಂಗಳಾಯಿತು, ಆದರೂ ಕೊಡ್ತಾ ಇಲ್ಲ. ಆ ನಿಮಿತ್ತವಾಗಿ 84 ಮನೆಗಳ ಕತೆ ಹೀಗಾದರೆ ಬಾಕಿ ಉಳಿದಿರ್ತಕ್ಕಂಥ 800 ಮನೆಗಳ ಕತೆ ಏನಾಗಬಾರ್ದು ಅನ್ನುವಂಥ ಉದ್ದೇಶ ಸಲುವಾಗಿ ನಾವು ಎಲ್ಲರಿಗೆ ಒಂದು ನಮ್ಮ ಹೋರಾಟ ಸಮಿತಿಯಿಂದ ನಾವು ಮೊದಲೇ ಪಣ ತೊಟ್ಟಿದ್ದೇವೆ. ಎಲ್ಲರಿಗೂ ಕೂಡ ಕಟ್ಟ ಕಡೆ ಮನೆಗೆ ಕೊಡೋವರೆಗೂ ಕೂಡ ನಮ್ಮದು ಹೋರಾಟ ಇದೆ ಅಂತ ಹೇಳ್ಬಿಟ್ಟು ಆ ನಿಮಿತ್ತವಾಗಿ ಇವತ್ತು ನಾವು ರೂಪುರೇಷೆಗಳನ್ನು ಹಾಕೊಂಡಿದ್ದೇವೆ. ಆ ನಿಮಿತ್ತವಾಗಿ ನಮ್ಮ ಉಪಾಧ್ಯಕ್ಷರು ಒಂದೆರಡು ಮಾತನಾಡ್ಬೇಕಂತ ಹೇಳ್ಬಿಟ್ಟು ವಿನಂತಿ.
ಈಗ ನಮ್ಮ ಬೆಳಗಾವದಲ್ಲಿ ಅಧಿವೇಶನ ನಡೀತಾ ಇದೆ, 19 ತಾರೀಕಿನವರೆಗೆ ಇದೆ. ಅದು ಇನ್ನೂ ಒಂದು ವಾರ ಮುಂದೆ ಹಾಕ್ರಿ, ಇನ್ನೂ ಒಂದು ವಾರ ಅಧಿವೇಶನ ಬೆಳೆಸ್ರಿ ಅಂತ ಹೇಳ್ತಾ ಇದ್ದಾರೆ. ಆ ಅಧಿವೇಶನದಲ್ಲಿ ನಮ್ಮ ಪ್ರಮುಖವಾದ ಬೇಡಿಕೆಗಳನ್ನು, 6 ಬೇಡಿಕೆಗಳನ್ನು ನಾವು ಮುಂದಿಟ್ಟು ಅಧಿವೇಶನದಲ್ಲಿ ಸರ್ಕಾರಕ್ಕೆ ಒತ್ತಾಯ ಮಾಡಲು ನಾವೆಲ್ಲ ಕೂಡಿ ಹೋಗಿ ಆ ಒಂದು ನಮ್ಮ ಬೇಡಿಕೆಗಳ ಬಗ್ಗೆ ಒತ್ತಾಯ ಮಾಡಬೇಕಾಗಿದೆ. ಈ ಸಂದರ್ಭದಲ್ಲಿ ನಾವು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬೆಳಗಾವಿಗೆ ಹೋಗಿ ನಮ್ಮ ಬೇಡಿಕೆಗಳನ್ನು ಈಡೇರುವ ರೀತಿಯಲ್ಲಿ ನಾವೆಲ್ಲ ಹೋರಾಟದಲ್ಲಿ ಭಾಗವಹಿಸಬೇಕು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಈ ಏನು G+ ಮನೆಗಳು ಈಗಾಗಲೇ ನಮ್ಮ ಇವರು ವಕೀಲರು ಹೇಳಿದ್ರು, ಆ ಪ್ರಕಾರ ಈ ಒಂದು 800 ಮನೆ 200 ಮನೆ ಈಗ ಆದರೆ ಸಾಲುವುದಿಲ್ಲ, ಇನ್ನೂ 900 ಮನೆ ಉಳಿತಾವೆ. ಆ ಮನೆಗಳನ್ನು ಕೂಡ ಆದಷ್ಟು ಬೇಗ ಫಲಾನುಭವಿಗಳಿಗೆ ಮುಟ್ಟಿಸ್ಬೇಕು. 840 ಮಂದಿಗೆ ಲಾಟ್ರಿಯಲ್ಲಿ ಕೊಟ್ಟಿದ್ದಾರೆ. ಅದು 840 ಮಂದಿಗಾದರೂ ಫಸ್ಟ್ ಹಂತದಲ್ಲಿ ಇನ್ನೂ ಮನೆಗಳಿಗೆ ಜಾಗ ಇದು ಮನೆ ಸಿಗಬೇಕು ಅನ್ನುವಂಥ ಆಗ್ರಹ ನಮ್ಮದು ಮಾಡಿ ಈ ಒಂದು ಕಾರ್ಯಕ್ರಮದಲ್ಲಿ ಆಗಮಿಸಿದ ಎಲ್ಲರಿಗೂ ವಂದನೆಗಳನ್ನು ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ.
ಹೋರಾಟವನ್ನ ಈಗ ಬೆಳಗಾವಿ ಅಧಿವೇಶನದಲ್ಲಿ ಅವರ ಮುಂದೆ ನಾವು ಪ್ರಸ್ತಾವನೆ ಮಾಡ್ಬೇಕನ್ನುವಂಥ ಉದ್ದೇಶದಿಂದ ನಾವು ಬೆಳಗಾವಿ ಚಲೋ ಅಂತ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಆ ಬೆಳಗಾವಿ ಚಲೋ ಕಾರ್ಯಕ್ರಮದಲ್ಲಿ ಯಾವ ಯಾವ ವಿಷಯ ಕುರಿತು ಮಾತನಾಡಬೇಕು ಅನ್ನುವಂಥ ವಿಷಯವನ್ನು ನಮ್ಮ ಅಧ್ಯಕ್ಷರು ಹೇಳ್ಬೇಕಂತ ಹೇಳ್ಬಿಟ್ಟು ವಿನಂತಿ ಮಾಡ್ತೀನಿ.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ದಾಂಡೇಲಿ ಸಮಗ್ರ ಅಭಿವೃದ್ಧಿ ಹೋರಾಟ ಸಮಿತಿಯಿಂದ ನಮ್ಮ ಚಳಿಗಾಲ ಅಧಿವೇಶನ ಬೆಳಗಾವಿಯಲ್ಲಿ ನಡೀತಾ ಇದೆ. ಆ ಅಧಿವೇಶನದಲ್ಲಿ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರಿಗೆ ಮತ್ತು ಸಂಬಂಧಪಟ್ಟ ಎಲ್ಲ ಮಂತ್ರಿಗಳಿಗೆ ಮನವಿ ಕೊಡ್ತಾ ಇದ್ದೇವೆ. ಮುಖ್ಯವಾಗಿ ಈ G+2 ಮನೆಗಳು 1106 ಮನೆ ಜನರಿಗೆ ಸಿಗಬೇಕಾಗಿತ್ತು. ಇವತ್ತಿಗೆ ಬರೀ 108 ಜನರಿಗೆ ಮಾತ್ರ ಸಿಕ್ಕಿದೆ. ಇನ್ನೂ ಉಳಿದ ಮನೆಯೆಲ್ಲ ರೆಡಿ ಮಾಡಿ ಎಲ್ಲರಿಗೂ ಕೊಡಬೇಕು, ಇಲ್ಲಾಂದರೆ ಮತ್ತೆ ಇನ್ನೂ ತೀವ್ರವಾದ ಹೋರಾಟ ಮಾಡಬೇಕಾಗ್ತದೆ. ಅದೇ ರೀತಿ ಗೃಹ ಮಂಡಳಿಯಿಂದ 3400 ಫಲಾನುಭವಿಗಳಿಂದ ಪ್ಲಾಟ್ ಸಲುವಾಗಿ ಅರ್ಜಿ ತೊಗೊಂಡಿದ್ರು. ಆದರೆ ಅದರಲ್ಲಿಯೂ ಸಹ 3400 ಯಾವುದೂ ಕ್ರಮ ವಹಿಸಿಲ್ಲ, ಅದನ್ನು ಕ್ರಮ ವಹಿಸಬೇಕು ಅಂಥೇಳಿ.
ಕಳೆದ 8 ವರ್ಷ ಆಯಿತು ದಾಂಡೇಲಿ ತಾಲೂಕಾಗಿ, ಆದರೆ ಇಲ್ಲಿ ಈ ತಾಲೂಕಿಗೆ ಸಂಬಂಧಪಟ್ಟ ಕಚೇರಿ ಇಲ್ಲಿವರೆಗೆ ಬಂದಿಲ್ಲ. ಹೆಸರಿಗೆ ಮಾತ್ರ ದಾಂಡೇಲಿ ತಾಲೂಕು ಅಂತೇಳಿ ಆಗಿದೆ. ತಾಲೂಕು ಆಸ್ಪತ್ರೆ ಆಗಲಿಲ್ಲ, DO ಕಚೇರಿ ಆಗಲಿಲ್ಲ, PWD ಕಚೇರಿ ಆಗಲಿಲ್ಲ. ಈ ಎಲ್ಲ ಕಚೇರಿಗಳು ಸಹ ಇವತ್ತು ಪ್ರಾರಂಭ ಮಾಡಬೇಕು. ಇಲ್ಲಿ ESI ಆಸ್ಪತ್ರೆ 50 ವರ್ಷಗಳ ಹಿಂದೆ ಪ್ರಾರಂಭ ಆಗಿದ್ದು, ಇಲ್ಲಿ ಒಬ್ಬರೇ ವೈದ್ಯರಿದ್ದರು. ವೈದ್ಯರಿಲ್ಲದೆ ಆಸ್ಪತ್ರೆ ಬಂದಾಗುವಕ್ಕೆ ಸ್ಥಿತಿ ಬಂದದ. ಅದನ್ನು ಸಹ ಸಂಪೂರ್ಣವಾಗಿ ಕಾರ್ಯನಿರುವ ರೀತಿಯಲ್ಲಿ ಕ್ರಮ ವಹಿಸಬೇಕು. ಈಗ ಇಲ್ಲಿ ಮುಖ್ಯವಾದ ಒಂದು ವಿಷಯ, ದಾಂಡೇಲಿ ನಗರದಲ್ಲಿ ಏನು ಭೂ ಅತಿಕ್ರಮಣ, ಭೂ ಹಗರಣಗಳು ನಡೀತಾ ಇದ್ದಾವೆ. ಮೇಲಿಂದ ಮೇಲೆ ಆಶ್ರಯ ಪಟ್ಟ ತಗೊಂಡು ಆ ಒಂದು ಆಶ್ರಯ ಪಟ್ಟ ಮೂಲಕ ಒಂದು ದುರುಪಯೋಗ ಆಗ್ತಾ ಇದೆ. ಅದನ್ನು ಸಹ ಇವತ್ತು ನಾವು ತಡೆಗಟ್ಟಬೇಕು, ನಿಲ್ಲಿಸಬೇಕು ಮತ್ತು ಇದರ ಬಗ್ಗೆ ಸೂಕ್ತವಾದ ತನಿಖೆ ಮಾಡಬೇಕು ಅಂತೇಳಿ ನಾವು ಈ ಮೂಲಕ ಒತ್ತಾಯ ಮಾಡ್ತೇವೆ. ಈಗ ದಾಂಡೇಲಿ ನಗರ ಏನಾಗಿದೆ, ನಿರುದ್ಯೋಗಿಗಳ ನಗರ ಆಗಿದೆ. ಇಲ್ಲಿ ಜನರಿಗೆ ಉದ್ಯೋಗ ಸಿಗುವುದಿಲ್ಲ, ಬೇರೆ ಬೇರೆ ಕಡೆ ಹೋಗಬೇಕು. ಬರೇ ನಾವು ಕೇಳ್ತಾ ಇದ್ದೇವೆ ಇಲ್ಲಿ ಆ ಉದ್ಯೋಗ ಸಿಗ್ತದೆ ಇದು ಅಂತೇಳಿ, ಆದರೆ ಇವತ್ತು ಯಾವುದೂ ಉದ್ಯೋಗ ಸಿಗುವಂತ ಕಾಣಿಸ್ತಾ ಇಲ್ಲ. ಇವತ್ತು ನಾವು ದಾಂಡೇಲಿ ಉಳಿಯುವ ಸಲುವಾಗಿ, ದಾಂಡೇಲಿ ಉಳಿಸುವ ಸಲುವಾಗಿ ಒಂದು ಹೋರಾಟ ಮಾಡುವ ಪರಿಸ್ಥಿತಿ ಮತ್ತು ಬರಬಾರ್ದು ಅಂತೇಳಿ ಉದ್ದೇಶದಿಂದ ನಾವು 18ನೇ ತಾರೀಕಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಹೋಗಿ ನಮ್ಮ ಒಂದು ಮನವಿಯನ್ನು ಸಂಬಂಧಪಟ್ಟ ಸರ್ಕಾರಕ್ಕೆ, ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕೊಡಬೇಕು ಅಂತೇಳಿ ಒಂದು ತೀರ್ಮಾನ ಮಾಡಿದ್ದೇವೆ. ಇದೇ 18ನೇ ತಾರೀಕಿಗೆ ಬೆಳಿಗ್ಗೆ 10 ಗಂಟೆಗೆ ನಾವು ಅಲ್ಲಿ ಎಲ್ಲ ಸೇರಬೇಕು ಅಂತೇಳಿ ಒಂದು ವಿಚಾರದ ಮೇಲೆ ಇವತ್ತು ತೀರ್ಮಾನ ಕೈಗೊಂಡೇವೆ. ಈ ಒಂದು ತೀರ್ಮಾನ ನಮ್ಮದು ಯಶಸ್ವಿ ಆಗಲಿ ಅಂತೇಳಿ ನಾನು ತಮ್ಮೆಲ್ಲರ ಪರವಾಗಿ ಅಭಿನಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ಬೆಳಗಾವಿ ಅಧಿವೇಶನದಲ್ಲಿ 18ನೇ ತಾರೀಕಿಗೆ ಈಗಾಗಲೇ ನಾವು ಒಂದು ಸಮಯವನ್ನು ತೆಗೆದುಕೊಂಡಿದ್ದೇವೆ. ನಮ್ಮ ಹೋರಾಟದ ವಿಷಯ ಕುರಿತು ಪ್ರಸ್ತಾವನೆ ಮಾಡ್ಬೇಕಂತ ಹೇಳ್ಬಿಟ್ಟು ಆ ನಿಮಿತ್ತವಾಗಿ ನಾವೆಲ್ಲ ಹೋಗ್ತಾ ಇದ್ದೇವೆ. ನಮ್ಮ ಜೊತೆಯಲ್ಲೇ ತಾವು ಕೂಡ ಬರ್ರಿ ಅಂತ ಹೇಳ್ಬಿಟ್ಟು ತಮಗೂ ಕೂಡ ನಾನು ಎಲ್ರಿಗೂ ಕೂಡ ನಮ್ಮ ದಾಂಡೇಲಿ ಸಮಗ್ರ ಅಭಿವೃದ್ಧಿ ಹೋರಾಟ ಸಮಿತಿ ವತಿಯಿಂದ ವಿನಂತಿ ಮಾಡ್ಕೋತೀನಿ.
ಎಷ್ಟು ಗಂಟೆಗೆ ಹೋಗೋದು ನೋಡ್ರಿ.
ಈಗ ಯಾರ್ಯಾರು ಬರುವವರು ಹೆಸರು ಒಂದು ಬರ್ಸ್ಬೇಕು.
ಬಂದ್ ಮಾಡಿ.